ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಆಷಾಢ ಮಾಸ ಮುಗಿಸಿ ಮೊದಲ ಶ್ರಾವಣ ಮೊದಲ ಶ್ರಾವಣ ಶುಕ್ರವಾರ. ಶ್ರಾವಣ ಮಾಸ ಭಾಳ ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು ಶಿವನ ಆರಾಧನೆಗೆ. ಮುಂದಿನ ಅದನ್ನು ವಿಡಿಯೋ ತಿಳಿಸ್ಕೊಡ್ತೇನೆ ನಿಮಗೆ. ಈ ದಿನ ಶುಕ್ರವಾರ ಭಾಳ ಮುಖ್ಯವಾಗಿ ಪುಷ್ಯ ನಕ್ಷತ್ರ ಇರ್ತಕ್ಕಂಥ ದಿನ. ಪುಷ್ಯ ನಕ್ಷತ್ರ ನರೈಶಿಂಗ್ ನಕ್ಷತ್ರ ಅಂತ ಕರಿತೀವಿ, ಅಂದರೆ ಪೋಷಣೆಯ ನಕ್ಷತ್ರ. ಈ ದಿನ ಹುಟ್ಟಿರ್ತಕ್ಕಂಥವರೆಲ್ಲ, ಅಂದರೆ ಈ ದಿನ ಹುಟ್ಟತಕ್ಕಂಥವರೆಲ್ಲ ಶನಿ ದಶದಿಂದ ಅವರ ಜೀವನ ಪ್ರಾರಂಭ ಅಂತ ನೋಡಿದ್ವಿ. ಪುಷ್ಯ ನಕ್ಷತ್ರ ಶನಿ ಅಧಿಪತಿ, ಕಟಕ ರಾಶಿಯಲ್ಲಿ ಬರ್ತಕ್ಕಂಥದ್ದು. ಪುಷ್ಯ ನಕ್ಷತ್ರ ಭಾಳ ವಿಶೇಷವಾಗಿ ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರು, ಒಂದು ಸರಳವಾಗಿರ್ತಕ್ಕಂಥ ಮಾಹಿತಿ ಕೊಡ್ತೀನಿ, ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಅತೀ ದೀರ್ಘವಾಗಿ ಮಾತ್ರೆ ನುಂಗ್ತಾ ಇದ್ದೀರಾ, ಬಿ ಪಿ ಶುಗರು ಮತ್ತೊಂದು ಯಾವುದೋ ಒಂದು ದೀರ್ಘವಾಗಿ ಮಾತ್ರೆ ನುಂಗ್ತಾ ಇದ್ದೀರಾ ಅಂದಾಗ ಕೇವಲ ಒಂದು ಟೂ ಆರ್ ತ್ರೀ ಡೇಸ್ ಹಿಂದಿನ ಒಂದು ದಿನವನ್ನು ಬಿಟ್ಟುಬಿಡಿ, ಒಂದು ಟೂ ಡೇಸ್ ಆದರೂ ವೆಯ್ಟ್ ಮಾಡಿ ಮಾತ್ರೆ ನುಂಗ್ಸೋ ನಿಲ್ಲಿಸಿ, ಪುಷ್ಯ ನಕ್ಷತ್ರದಿಂದ ಪುನಃ ಪ್ರಾರಂಭವನ್ನು ಮಾಡಿ. ನಿಮಗೆ ಆರೋಗ್ಯದ ಸಮಸ್ಯೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ತದೆ. ಆ ನಕ್ಷತ್ರದ ಒಂದು ವೈಬ್ರೇಷನ್ ಅಂತ ನೋಡಿದ್ವಿ. ಗುರುಗಳೇ, ನಮಗೆ ಪ್ರತಿ ದಿವಸ ಮಾತ್ರ ನುಂಗ್ಲೇಬೇಕು, there is no options ಅಂತಕ್ಕಂಥವ್ರು ಸಾಧ್ಯವಾದರೆ ಒಂದು ದಿವಸ ಆದರೂ ಬಿಡ್ತಕ್ಕಂಥ ಕೆಲಸವನ್ನು ಮಾಡಿ ತದನಂತರ ಮಾತ್ರೆಗಳನ್ನು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕೆಲವರು ತೀವ್ರವಾಗಿ there is no options, ನಾವು ಮಾತ್ರೆ ನುಂಗ್ಲೇಬೇಕು ಅಂತಕ್ಕಂಥವ್ರು ತಗೋಬೋದು, ಅಡ್ಡಿಲ್ಲ. ಬಟ್ ಈ ದಿನ ಆ ಥರದ ಒಂದು ಕ್ರಿಯೆಯನ್ನು ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಆರೋಗ್ಯದಲ್ಲಿ ಸಮಸ್ಯೆಗಳು ಜೊತೆಗೆ ಮಾತ್ರೆಗಳು ಕೆಲಸ ಕೂಡ ಅಭಿವೃದ್ಧಿ ಆಗ್ತದೆ ಕೆಲಸ. ಅದಕ್ಕೆ ಇಂದಿನ ಕಾಲದಲ್ಲಿ ಪುಷ್ಯ ನಕ್ಷತ್ರವನ್ನು ನಾವು ಯೂಶಲಿ ಪುಷ್ಯ ಅಮೃತ ಯೋಗ ಇವೆಲ್ಲ ನೋಡ್ತಾ ಇದ್ವಿ. ರವಿ ಪುಷ್ಯಾಮೃತ ಯೋಗ, ಗುರು ಪುಷ್ಯಾಮೃತ ಯೋಗ ಗುರುವಾರಗಳಲ್ಲಿ ಬಂದಲ್ಲಿ ಇದು ವಿಶೇಷವಾಗಿರ್ತಕ್ಕಂಥದ್ದು ಕಾಪಾಡೋದು ಪೋಷಣೆಯ ನಕ್ಷತ್ರ ಅಂತ ಅರ್ಥ.
ಹಾಗಾಗಿ ಈ ನಕ್ಷತ್ರಕ್ಕೆ ಹೆಚ್ಚಿನದಾಗಿ ಮಹತ್ವ ಇರತಕ್ಕಂಥ ದಿನವಾದ್ದರಿಂದ ಈ ಕಾರ್ಯಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಭಾಳ ವಿಶೇಷತೆ, ನಾವು ಒಂದು ಈ ವಿಡಿಯೋದ ಕೊನೆಯ ಭಾಗದಲ್ಲಿ ಯಾವಾಗಲೂ ಹೇಳ್ತಲೇ ಇರ್ತೀವಿ, ಯಾರು ನಾವು ನಾವು ಮಲಗ್ತಕ್ಕಂಥ ಕೋಣೆಯಲ್ಲಿ ಖಂಡಿತವಾಗಿ ನೀವೇನಾದರೂ ಈ ವಸ್ತುಗಳನ್ನು ಎದುರಾಗಿಟ್ಟಿದ್ದಲ್ಲಿ ಸ್ವಲ್ಪ ಸಮಸ್ಯೆಯನ್ನು ಕಾಡ್ತಕ್ಕಂಥದ್ದಿರುತ್ತೆ. ಆರೋಗ್ಯ, ದಾಂಪತ್ಯದಲ್ಲಿ ವಿರಸಗಳು ಬರ್ತಕ್ಕಂಥದ್ದು ಆ್ಯಸ್ ಪರ್ ವಾಸ್ತುವಿನ ಪ್ರಕಾರ ಅಂತ ನೋಡಿದೆ, ಅದನ್ನು ತಿಳಿಸ್ಕೊಡ್ತೇನೆ. ಇದರ ಮೊದಲು ಶುಕ್ರವಾರ ಪಂಚಾಂಗವನ್ನು ಪಠಣೆ ಮಾಡೋಣ. ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ಪ್ರಥಮಾತಿಥಿ ಇರ್ತಕ್ಕಂಥದ್ದು ಶುಕ್ಲಪಕ್ಷ, ಸಿದ್ಧಿಯೋಗ, ಕಿಂಸ್ತುಘ್ನ ಹಾಗೆ ಭವಕರಣ ಇರ್ತಕ್ಕಂಥ ದಿನ. ಚಂದ್ರ ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಇರ್ತಕ್ಕಂಥದ್ದಿದೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ಮೂರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ. yamaganda kala ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಹದಿನಾಲ್ಕು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೇಳು ನಿಮಿಷದವರೆಗೂ. ದುಷ್ಟಮುಹೂರ್ತ ಇರತಕ್ಕಂಥದ್ದು ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಮಧ್ಯಾಹ್ನ ಒಂದು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಎರಡು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ. ಸ್ನೇಹಿತರೆ, ಈ ದಿನ ಚಂದ್ರ ಕೂತಿರ್ತಕ್ಕಂಥದ್ದು ಪುಷ್ಯ ನಕ್ಷತ್ರದಲ್ಲಿ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಈ ದಿನ ಯಾವ ರಾಶಿಯವರಿಗೆ ಯಾವ ಫಲಗಳಿರ್ತದೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರು ಸ್ವಲ್ಪ ಜಾಗರೂಕರಾಗಿರಿ. ಆರೋಗ್ಯದ ವಿಚಾರವಾಗಿ ಆಗಿರ್ಬೋದು, ವಾಹನಾದಿಗಳಿಂದಾಗಿರ್ಬೋದು, ಹಾಗೆ ಲಾಭದ ಲಾಭಾದಿಗಳಿಂದಾಗಿರ್ಬೋದು, ಇವೆಲ್ಲ ಕೊಂಚ ನಷ್ಟವನ್ನು ತರ್ತದೆ. ವಾಹನದ ವಿಚಾರದಲ್ಲಿ ಅಥವಾ ತಾಯಿಯ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ಸ್ವಲ್ಪ ಮಟ್ಟಿಗೆ ನಿಮಗೆ ಸ್ವಲ್ಪ ನಷ್ಟದ ದಿನ. ಮೇಷರಾಶಿಯವರು ಸ್ವಲ್ಪ ಜಾಗರೂಕರಾಗಬೇಕು. ಈ ಸಂಧಿವಾತ ಎಲ್ಲ ಕಾಲು ನೋವು ಕಾಣಿಸ್ಕೊಳ್ತಕ್ಕಂಥ ಸಂದರ್ಭಗಳು ಈ ದಿನ ತೋರಿಸ್ತಾ ಇದೆ. ಅಡೆತಡೆಗಳು ಬರ್ತಕ್ಕಂಥ ದಿನ, ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ಕಡಿಮೆ ಇರತಕ್ಕಂಥ ದಿನ. ಸಾಧ್ಯವಾದರೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ನಿರ್ಗತಿಕರಿಗೆ ಅಥವಾ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ, ಶುಭ ಆಗ್ತದೆ, ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತದೆ, ಒಳ್ಳೆಯದಾಗುತ್ತೆ ಕೂಡ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಅನೇಕಗಳ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ, ಮಾತುಕತೆಗಳಿಂದ ಲಾಭವನ್ನು ಪಡಿತಕ್ಕಂಥ ದಿನ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಶುಭವನ್ನು ತರ್ತಕ್ಕಂಥ ದಿನ, ನಿಮ್ಮ ನೆರೆ ಹೊರೆಯವರು ನಿಮ್ಮ ಸಹಾಯವನ್ನು ಸಹಾಯ ತಗೊಳ್ತಕ್ಕಂಥ ದಿನ, ಸ್ವಲ್ಪ ಮಂದಗತಿ ನಡೀತಕ್ಕಂಥದ್ದಿರುತ್ತೆ. ಆದರೂ ವೃಷಭ ರಾಶಿಯವರಿಗೆ ಲಾಭದ ವಿಚಾರದ ಅಂದರೆ ಲಾಭ ಆಗ್ತಕ್ಕಂಥದ್ದು ಖಂಡಿತ ಇದೆ. ಪ್ರಯತ್ನ ಖಂಡಿತ ಪ್ರಯತ್ನವನ್ನು ಮಾಡಬೇಕು. ಕೆಲಸದ ವಿಚಾರವಾಗಿ ಕೂಡ ಲಾಭವನ್ನು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಹೋದರರು ಕೂಡ ಕೆಲವೊಂದು ವಿಚಾರದಲ್ಲಿ ನಿಮಗೆ ಮೋಸ ಮಾಡಿದ್ರೂ ಅದನ್ನು ರಿಯಲೈಸ್ ಮಾಡಿ ಮತ್ತೆ ಆ ಶುಭವನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತಾ ಇದೆ. ಯಾರ ವೃಷಭ ರಾಶಿ ವಿದ್ಯಾರ್ಥಿಗಳಲ್ಲಿದ್ದೀರೋ ಸ್ವಲ್ಪ ಸೋಂಬೇರಿತನವನ್ನು ಕಡಿಮೆ ಮಾಡಿಕೊಂಡು ಎಫರ್ಟ್ ಹಾಕಿ ಕೆಲಸವನ್ನು ಮಾಡ್ಕೊಳ್ಳಿ, ಖಂಡಿತ ಶುಭತ್ವ ಇದೆ. ಹಾಗೆ ಈ ವಾಹನ ಚಾಲಕರಿಗೆ ಲಾಭವನ್ನು ಬರ್ತಕ್ಕಂಥ, ಡ್ರೈವರ್ಗಳಿಗೂ ಡ್ರೈವರ್ ಆದಿಗಳಾಗಿರ್ತಕ್ಕಂಥವ್ರಿಗೆ ಲಾಭ ಇರ್ತಕ್ಕಂಥ ದಿನ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಯಾವುದೇ ಒಂದು ವರ್ಗದವ್ರಿಗೂ ಕೂಡ ಒಂದಷ್ಟು ಶುಭವನ್ನು ನೋಡ್ತಕ್ಕಂಥ ದಿನ. ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ, ಖಂಡಿತವಾಗಿ ಶುಭದ ದಿನ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಅಫ್ಕೋರ್ಸ್ ಮಿಥುನ ರಾಶಿಯವರಿಗೂ ಕೂಡ ಅಧಿಕಾರದ ವಿಚಾರದಲ್ಲಿ ಮಂದಗತಿಯಾದರೂ ಸಹಿತ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ಲೇಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಹಣಕಾಸಿನ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಕುಟುಂಬ ವ್ಯಾಜ್ಯದಲ್ಲಿ ಮೇಲುಗೈಯನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಕೆಲವೊಂದು ಮನಸ್ತಾಪಗಳು ಬಂದರೂ ಅದು ನಿಷ್ಕ್ರಿಯೆಯನ್ನು ಮಾಡ್ತಕ್ಕಂಥದ್ದು ನೀವು ಈ ದಿನ ಕೆಲವೊಂದು ವಿಚಾರದಲ್ಲಿ ಅಲು ಅವಲೋಕನವನ್ನು ಮಾಡ್ತಕ್ಕಂಥ ದಿನ. ಹಣಕಾಸಾಗಿರ್ಬೋದು ಅಥವಾ ನೀ ನಿಮ್ಮ ಫ್ಯಾಮಿಲಿಯ ವಿಚಾರದಲ್ಲಾಗಿರ್ಬೋದು, ಅವಲೋಕನವನ್ನು ಮಾಡಿ ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಬೋಲ್ಡಾಗಿ ಇರ್ತಕ್ಕಂಥದ್ದಿರುತ್ತೆ. ತಾಯಿಯ ವಿಚಾರದಲ್ಲಿ ಕೊಂಚ ಲಾಭವನ್ನು ಪಡಿತಕ್ಕಂಥದ್ದು, ತಾಯಿ ಕಡೆಯಿಂದ ಲಾಭವನ್ನು ಪಡಿತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತೋರಿಸ್ತಾ ಇದೆ. ಖಂಡಿತ ಒಳ್ಳೆಯದಾಗಲಿ. ಮಿಥುನ ರಾಶಿಯವರು ಇನ್ನಷ್ಟು ಶುಭ ಫಲಕ್ಕೋಸ್ಕರ ರಾಯರ ಕುರಿತು ಆರಾಧನೆಗಳನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬತೆ ಅಂತ ನೋಡಿದ್ವಿ. ಹಿರಿಯರು ಸ್ವಲ್ಪ ಹಿರಿಯರೊಟ್ಟಿಗಿನ ವಾಗ್ವಾದಗಳು ಅಥವಾ ಮನಸ್ತಾಪಗಳು ಸಾಧ್ಯವಾಗಿ ಬರಬಹುದು. ಕೆಲವೊಂದು ಕಾರ್ಯದಲ್ಲಿ ವಿಳಂಬತೆ, ಸಹಾಯ ಹಸ್ತದ ಕೊರತೆ ಆಗ್ತಕ್ಕಂಥದ್ದಿರುತ್ತೆ. ಭಾಗ್ಯಸ್ಥಾನ ಶನಿ ಇದ್ದಾನೆ, ಸ್ವಲ್ಪ ಮಟ್ಟಿಗೆ ಸಹಾಯ ಹಸ್ತದ ಕೊರತೆ, ಮನಸ್ಥಿತಿ ಅಷ್ಟು ಉತ್ತಮತೆ ಇರೋದಿಲ್ಲ. ಸ್ವಲ್ಪ ಆಧ್ಯಾತ್ಮಿಕವಾದ ಚಿಂತನೆಗಳು ಬಹಳ ಮುಖ್ಯವಾಗ್ತದೆ. ಕಟಕ ರಾಶಿಯವ್ರಿಗೆ ತಮ್ಮ ಪ್ರಯತ್ನ ಅತಿ ಇದ್ದಾಗ ಮಾತ್ರ, ಅಂದರೆ ಶ್ರದ್ಧಾಭಕ್ತಿ ದೈವಿಕವಾಗಿರ್ತಕ್ಕಂಥ ಮನೋಭಾವತೆ ಇಟ್ಕೊಂಡಾಗ ಮಾತ್ರ ಇದನ್ನು ಸ್ವಲ್ಪ ಯಶಸ್ಸು ಸಿಗ್ತಕ್ಕಂಥಿರುತ್ತೆ. ಧಾರ್ಮಿಕ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಕಟಕ ರಾಶಿ ವಿದ್ಯಾರ್ಥಿಗಳು ಕೂಡ ಹಿನ್ನಡೆ ಆಗ್ತಕ್ಕಂಥದ್ದು ಇರ್ತದೆ. ಸ ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥ ಒಂದು ದಿನದಲ್ಲಿ ಒಂದು ಕೂಡ ಆಗ್ತಕ್ಕಂಥದ್ದಿದೆ. ಅಷ್ಟು ಶುಭತ್ವ, ಅಷ್ಟು ಸಾಧಾರಣವಾಗಿರ್ತಕ್ಕಂಥ ದಿನ. ಒಳ್ಳೆಯ ದಿನವನ್ನಾಗಿ ಮಾಡಿಕೊಳ್ಳಿಕ್ಕೋಸ್ಕರ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ, ಒಂದಷ್ಟು ಶುಭದ ವಾತಾವರಣ ನಿರ್ಮಾಣ ಆಗ್ತದೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವರಿಗೆ ಅವಮಾನಗಳು ಎದುರಿಸ್ತಕ್ಕಂಥ ದಿನ. ಅಧರ್ಮದಲ್ಲಿ ನೀವು ಎಡಜೆ ನೆಟ್ಟಿದ್ದಾಗ ಆರೋಗ್ಯ ಅಥವಾ ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದು ಕಡಾಖಂಡಿತವಾಗಿದೆ. ಸ್ವಲ್ಪ ಜಾಗರೂಕರಾಗಿರಬೇಕು. ಕೋಪದ ವಾತಾವರಣದಿಂದ ಅನೇಕ ವಿಚಾರದಲ್ಲಿ ನಷ್ಟವನ್ನು ಅನುಭವಿಸ್ತೀರಿ. ವ್ಯಾಪಾರ ವಹಿವಾಟುಗಳು ಕೂಡ ನಷ್ಟವನ್ನು ಕಾಣ್ತಕ್ಕಂಥದ್ದಿರುತ್ತೆ. ತಂದೆಯೊಟ್ಟಿಗಿನ ವಾಗ್ವಾದಗಳು ಸಾಧ್ಯತೆ ಬರ್ತದೆ. ನಿಮ್ಮ ಕೆಲಸಗಾರರೇ ನಿಮಗೆ ಶತ್ರುಗಳಾಗಿ ಪರಿಣಾಮವನ್ನು ಬೀರ್ತಕ್ಕಂಥ ಸನ್ನಿವೇಶಗಳು ನಿರ್ ಬರ್ ನಿರ್ ನಿರ್ಮಾಣ ಆಗ್ತಕ್ಕಂಥದ್ದಿರ್ತದೆ. ಅನ್ನೋನಾಗಿ ಒಂದಲ್ಲ ಒಂದು ಕಡೆಯಿಂದ ಸಮಸ್ಯೆಗಳು ಪ್ರಾರಂಭ ಆಗ್ತದೆ. ಈ ದಿನ ಸ್ವಲ್ಪ ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಬಿಲ್ವಾರ್ಚನೆಗಳನ್ನು ಶಿವನಿಗೆ ಮಾಡಿಸ್ತಕ್ಕಂಥದ್ದು ಮಾಡ್ಕೊಳ್ಳಿ. ವ್ಯಾಪಾರ ವಹಿವಾಟುಗಳಾಗಿರ್ಬೋದು, ಸಂಗಾತಿ ಆಗಿರ್ಬೋದು, ಅಥವಾ ಕೆಲಸ ವಿಚಾರ ಆಗಿರ್ಬೋದು, ಆರೋಗ್ಯದ ವಿಚಾರ ಆಗಿರ್ಬೋದು, ಯಾವುದೇ ಆದಿಗಳಿಂದ ಆಗಿರಲಿ ಸ್ವಲ್ಪ ಸಂಕಷ್ಟಗಳು ಪ್ರಾರಂಭ ಆಗೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ತ್ರಯಂಬಕ ಮಂತ್ರ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ವೃಕ್ಷಿ ಯಮಾಮೃತಾತ್ ಮಂತ್ರವನ್ನು ಪಠಿಸಿ ಶುಭ ಆಗ್ತದೆ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಇರತಕ್ಕಂಥದ್ದು ಲಾಭ, ವ್ಯಾಪಾರ ಲಾಭ, ಸಂಗಾತಿಯಿಂದ ಲಾಭ ಇರತಕ್ಕಂಥದ್ದು ಇರುತ್ತೆ, ಸ್ನೇಹಿತರಿಂದ ಲಾಭ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಮಂದಗತಿ ಆಗ್ತದೆ ಅಷ್ಟೆ. ಇನ್ನೊಂದು ವಿಚಾರ ನಿಮ್ಮ ತಲೆಯಲ್ಲಿ ಬರ್ತದೆ ಈ ದಿನ, ನಿಮ್ಮ ವ್ಯಾಪಾರದ ಬಗ್ಗೆ ಒಂದು ಪರಾಮರ್ಶೆ, ಒಂದು ಪಕ್ಷಿ ನೋಟ, ಏನು ಮಾಡಿದ್ದೆ, ಹೇಗೆ ಲೆಕ್ಕ, ಸೊ ಲಾಭ ಬಂತ ಹೇಗೆ ಅಂತಕ್ಕಂಥ ವಿಚಾರಗಳು ನಿಮ್ಮ ತಲೆಯಲ್ಲಿ ಬರ್ತದೆ. ಸಾಂಸಾರಿಕ ಜೀವನದಲ್ಲೂ ಅಷ್ಟು, ಏನು ತಪ್ಪು ಮಾಡಿದ್ದೆ, ಯಾಕೆ ನಾವು ಹಿಂಗಾಗಿದ್ವಿ, ಸೊ ಅದರ ಬಗ್ಗೆನೂ ಕೂಡ ಆಲೋಚನೆಗಳು, ಮದುವೆ ಯಾಕೆ ಆಗ್ತಿಲ್ಲ, ಇದರ ವಿಚಾರಗಳು ಇವೆಲ್ಲ ತಲೆಯಲ್ಲಿ ಬರ್ತದೆ. ಮತ್ತು ನಿಮ್ಮ ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿದ್ದಾಗ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಈ ದಿನ ಮುಖ್ಯ ಆಗುತ್ತೆ. ಇನ್ನು ಮಿಕ್ಕ ವಿಚಾರ ಸಾಧಾರಣ ಫಲ ಇರ್ತಕ್ಕಂಥದ್ದು ಎಲ್ಲ ನೋಡಿದ್ವಿ. ತುಲಾರಾಶಿಯವರ ವಿಚಾರಕ್ಕೆ ಬಂದಾಗ ಆರೋಗ್ಯದ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತೀರಾ. ಕೆಲಸದಲ್ಲಿ ಮಂದಗತಿಯ ಪ್ರವೃತ್ತಿ ಇರ್ತಕ್ಕಂಥದ್ದು ಇರ್ತದೆ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಹಲವಾರು ಪ್ರಯತ್ನಗಳು ಈ ದಿನ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಲವಾರು ಪ್ರಯತ್ನ ಅಂತಂದರೆ ಕೆಲಸದಲ್ಲಿ ಶ್ರದ್ಧಾಭಕ್ತಿಗಳನ್ನು ಹಾಕಬೇಕಾಗುತ್ತೆ. ಹಾಗೆ ಸೋಂಬೇರಿತನವೇನಾದರೂ ಇದ್ದರೆ ಈ ದಿನ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ ಆಗುತ್ತೆ. ಬಟ್ ಕೇಸ್ ವಿಚಾರ, ಕೋರ್ಟ್ ವಿಚಾರ, ಈ ಏನಾದರೂ ಆ ವ್ಯಾಜ್ಯಗಳ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥ ದಿನ. ಸರ್ಕಾರಿ ಕೆಲಸಗಳಲ್ಲಿ ಸ್ವಲ್ಪ ಮಟ್ಟಿಗೆ ಮೇಲುಗೈ ಸಾಧಿಸ್ತಕ್ಕಂಥದ್ದು ಕೂಡ ಇರ್ತದೆ. ಶನಿಯ ಮಂತ್ರಗಳನ್ನು ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ ಮಂತ್ರಗಳನ್ನು ಪಠಿಸಿ ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಹಣಕಾಸು ವಿಚಾರದಲ್ಲಿ ಕೊಂಚ ಹಿನ್ನಡೆ ಆಗ್ತದೆ. ಕೆಲಸದ ವಿಚಾರದಲ್ಲಿ ಬದಲಾವಣೆ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಇದ್ದರೂ ಬದಲಾವಣೆ ಮಾಡೋದು ಕಷ್ಟ ಆಗ್ತದೆ. ಸ್ವಲ್ಪ ಸಂಚಾರದಲ್ಲಿ ವಿಳಂಬತೆ, ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕಾಡ್ತದೆ. ಫ್ಲಕ್ಚುಯೇಟಿಂಗ್ ಮೈಂಡ್ ಜಾಸ್ತಿ ಇರ್ತದೆ. ಸರಿಯಾಗಿ ನೋಡ್ಕೊಳ್ಳಿ. ಆರೋಗ್ಯದ ವಿಚಾರದಲ್ಲಿ ಕೊಂಚ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಶಿವನ ಅಷ್ಟೋತ್ತರಗಳು ನೀವು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ವಿದ್ಯಾರ್ಥಿಗಳಿಗೆ ಹಿನ್ನಡೆಯ ದಿನ ಕೂಡ ಆಗ್ತದೆ. ನಾಲೆಡ್ಜ್ ಅಂದರೆ ಸ್ವಲ್ಪ ಮಟ್ಟಿಗೆ ಮರ್ತೋಗ್ತಕ್ಕಂಥ ಕಾಯಿಲೆ ಸಹಿತವಾಗಿ ನಾವು ನೋಡ್ಬೋದು.
ಸ್ನೇಹಿತರೊಟ್ಟಿಗೆ ವ್ಯಾಜ್ಯಗಳನ್ನು ತಪ್ಪಿಸಿ ಈ ದಿನ, ಮನಸ್ತಾಪಗಳನ್ನು ತಪ್ಪಿಸಿ, ಒಳ್ಳೆಯದಾಗುತ್ತೆ. ಧನುರಾಶಿಯವರ ವಿಚಾರಕ್ಕೆ ಈ ದಿನ ಬಂದಾಗ ವಿದ್ಯಾಭ್ಯಾಸ, ಜಮೀನಿನ ವಿಚಾರ, ಆಸ್ತಿಯ ವಿಚಾರ, ಹಾಗೆ ಬುದ್ಧಿಯ ವಿಚಾರ, ಅಂದರೆ ಅರ್ಥಾತ್ ಈ ವಿದ್ಯಾರ್ಥಿಗಳ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಸಾಧಿಸ್ತಕ್ಕಂಥ ದಿನ. ಮನೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಆಲೋಚನೆ ಇದ್ದರೆ ಕೊಂಚ ಆಲೋಚನೆ ಮಾಡ್ತೀರಾ, what is the financial condition, ಹೇಗೆ ಮಾಡಿದ್ರೆ ಸಮಸ್ಯೆ ಬರ್ತದಾ, ಅಥವಾ ನಿಮ್ಮ ಕೃಷಿಯ ವಿಚಾರದಲ್ಲಿ ಆಗಿರ್ಬೋದು, ಅಲ್ಲಿ ಸ್ವಲ್ಪ ಹೇಗೆ ಅಂತಕ್ಕಂಥ ವಿಚಾರಗಳನ್ನು ತಮ್ಮ ತಲೆಯಲ್ಲಿ ಇಟ್ಕೊಳ್ತಕ್ಕಂಥ ಸನ್ನಿವೇಶ. ಮನೆಯ ಬಗ್ಗೆ, ಸುಖದ ಬಗ್ಗೆ ಯೋಚನೆಗಳನ್ನು ಮಾಡ್ತೀರಿ. ಹೇಗೆ ನಿರ್ಮಾಣ ಮಾಡಿದ್ರೆ ಹೇಗೆ ಫಲ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಕೋಪದ ವಾತಾವರಣವನ್ನು ಕಡಿಮೆ ಮಾಡ್ಕೊಳ್ಳಿ ದಿನ. ಅನಿರ್ದಿಷ್ಟವಾಗಿ ನೀವೇನಾದರೂ ಕೋಪಗಳನ್ನು ಮಾಡಿಕೊಂಡ್ರೆ ನೆಮ್ಮದಿ ಕಡಿಮೆ ಆಗ್ತದೆ ಈ ದಿನ. ನೀವು ಸಹಿತ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಅಥವಾ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಅಥವಾ ನಮ್ಮ ಸಂಗಾತಿಯ ವಿಚಾರದಲ್ಲಿ, ಮಾತುಕತೆಯ ವಿಚಾರದಲ್ಲಿ ಕೊಂಚ ವಿಳಂಬತೆ ತೋರಿಸ್ತದೆ. ಒಂದೇ ಬಾರಿಗೆ ನಿಮಗೆ ಸಕ್ಸಸ್ ರೇಟ್ ಸಿಗೋದು ಕಷ್ಟ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ನಿಮ್ಮ ನೆರೆಯ ಹೊರೆಯರೊಟ್ಟಿಗಿನ ಬಾಂಧವ್ಯದಲ್ಲಿ ಸ್ವಲ್ಪ ಕೊರತೆ, ಸ್ವಲ್ಪ ಮುನಿಸ್ಕೊಳ್ತಕ್ಕಂಥ ಮನೋಭಾವತೆ ಬರ್ತದೆ. ಹಲವಾರು ಪ್ರಯತ್ನದ ಮೂಲಕ ಈ ದಿನ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸ್ವಲ್ಪ ಮಟ್ಟಿಗೆ ಚೂರು ಕಮಿಷನ್ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಮಾತುಕತೆಯಲ್ಲಿ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಅದಕ್ಕೋಸ್ಕರ ಶಿವನ ಆರಾಧನೆ ನಿಮಗೂ ಸಹಿತ ಶುಭವನ್ನು ತರ್ತದೆ. ಕುಂಭರಾಶಿಯ ವಿಚಾರದಲ್ಲಿ ಕುಟುಂಬಕ್ಕೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ತೋರಿಸ್ತೀರಿ. ಹಾಗೂ ಹಣಕಾಸಿನ ವಿಚಾರ, ವ್ಯಾಪಾರದ ವಿಚಾರದಲ್ಲಿ ಕೊಂಚ ಅಡೆತಡೆ, ನಿಧಾನ, ಲಾಭದಲ್ಲಿ ಕೊರತೆ ಸ್ವಲ್ಪ ಮಟ್ಟಿಗೆ, ಸ್ವಲ್ಪ ಭಯದ ವಾತಾವರಣ ಇರ್ತಕ್ಕಂಥದ್ದು ಇರ್ತದೆ. ಆದರೂ ಸಹಿತ ನಿಧಾನಗತಿಯಾದರೂ ಕೂಡ ನಿಮಗೆ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿದಾಗ. ಆರೋಗ್ಯದ ವಿಚಾರವಾಗಿ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಕೋಲ್ಡ್ ಆಗ್ತಕ್ಕಂಥ ಸನ್ನಿವೇಶಗಳು ಕುಂಭರಾಶಿಯವರಿಗೆ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಕಾಲು ನೋವು ಆ ಥರದ ಮನ ಮ ಇರ್ತಕ್ಕಂಥದ್ದು ಸಾಧ್ಯತೆಗಳು ತೋರಿಸೋದ್ರಿಂದ ತ್ರಯಂಬಕ ಮಂತ್ರ ತಾವು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ಈ ದಿನ ತಮ್ಮ ಕೆಲಸ ಲಾಭದ ಕುರಿತು ಅವಲೋಕನವನ್ನು ನೋಡ್ತಕ್ಕಂಥದ್ದು, ಬಿಸ್ನೆಸ್ಸು ಮತ್ತೊಂದು ಪ್ರೀತಿಯ ವಿಚಾರದಲ್ಲಿ ಎಲ್ಲ ಅವಲೋಕನವನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರ್ತದೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು. ಬಟ್ ಮನಸ್ಥಿತಿ ಹೇಗಿರುತ್ತೆ, ಸುಮ್ಮನೆ ಅನ್ನೆಸೆಸರಿಯಾಗಿ ನಾನು ಟೈಮ್ ವೇಸ್ಟ್ ಮಾಡಿದ್ನಲ್ಲ ಅಂತಕ್ಕಂಥ ಮನೋಭಾವತೆ ಬರ್ತದೆ. ಅದನ್ನು ಸರಿಯಾದಂಥ ರೀತಿಯಲ್ಲಿ ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಮ್ಯಾಕ್ಸಿಮಮ್ ಈ ದಿನ ಶುಭತ್ವ ಆಗ್ತದೆ. ಛಲ ಒಂದು ರೀತಿಯಾಗಿ ತಮ್ಮನ್ನು ತಾವು ಅವಲೋಕನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ವ್ಯಾಪಾರ ವಹಿವಾಟುಗಳು ಕೊಂಚ ಸಮಾಧಾನ ಸಮಾಧಾನ ಇರ್ತದೆ. ಏನಂತ ಲಾಭನೂ ಇರಲ್ಲ, ಖರ್ಚುನೂ ಇರಲ್ಲ ಅಂತಕ್ಕಂಥ ವಿಚಾರದಲ್ಲಿ ನಾವು ನೋಡಿದ್ವಿ. ಕುಟುಂಬ ವ್ಯವಸ್ಥೆಯಲ್ಲಿ ಸ್ವಲ್ಪ ಕಾನ್ಫ್ಲಿಕ್ಟ್ ಇರ್ತಕ್ಕಂಥ ಸನ್ನಿವೇಶಗಳು ಈ ಮೀನರಾಶಿಯವರಿಗೆ ಬರ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ವಾಸ್ತುವಿನ ಪ್ರಕಾರ ನಿಮ್ಮ ಬೆಡ್ರೂಮಲ್ಲಿ, ಮಾಸ್ಟರ್ ಬೆಡ್ರೂಮ್ ಅಥವಾ ಯಾವುದೇ ಬೆಡ್ರೂಮ್ ಆಗಿರ್ಬೋದು, ಸಾಧ್ಯವಾದಷ್ಟು ನೀವು ನಿಮ್ಮ ಹಾಸಿಗೆಗೆ ಎದುರಾಗಿ ಮಿರರನ್ನು ಹಾಕಬೇಡಿ, ಅಲ್ಲಿ ತಪ್ಪಿಸಿ. ನಾನು ಹಲವಾರು ಬಾರಿ ಹೇಳಿದ್ದೇನೆ, ಇದರಿಂದ ದಾಂಪತ್ಯದಲ್ಲಿ ವಿರಸಗಳು ಬರ್ತದೆ, ಆರೋಗ್ಯದಲ್ಲಿ ಸಮಸ್ಯೆಗಳು ಬರುತ್ತೆ. If in case ನಾವು ಗುರುಗಳೇ ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಆಪ್ಷನ್ಸ್ ಇಲ್ಲ ಅಂದರೆ ಅಟ್ಲೀಸ್ಟ್ ಆ ಸ್ಕ್ರೀನ್ ಹಾಕ್ತಕ್ಕಂತಾದ್ರೂ ಕೆಲಸ ಮಾಡಿ ಆ ಮಿರರ್ಗೆ. ಹಾಸಿಗೆಗೆ ಎದುರಾಗಿ ಕೆಲವರೇನು ಎದ್ದ ತಕ್ಷಣ ಮಿರರ್ ನೋಡಿ ಇದನ್ನು ಮಾಡ್ತಾರೆ, ಅಲ್ಲಿ ಮ್ಯಾಕ್ಸಿಮಮ್ ನಿಮ್ಮ ದಾಂಪತ್ಯ ಅಥವಾ ಆರೋಗ್ಯದಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಬರುತ್ತೆ. ಅದಿದ್ದರೆ ಕ್ಲೋಸ್ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ, ಆಗ್ಲೇ ಇದ್ದಂಥ ಪಕ್ಷದಲ್ಲಿ ಅದಕ್ಕೆ ಸ್ಕ್ರೀನ್ ಹಾಕಿ ಯೂಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾತ್ರ ಅದನ್ನು ತೆಗಿತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.